ಗೀತಾ ಮಹಾತ್ಮೆ. ತ್ರಿಕಾಲ ಬಾಧಿತನಾದ ಆತ್ಮನ ನಿತ್ಯತೆಯ ಕುರಿತು ಭಗವಂತನು ಅರ್ಜುನನಿಗೆ ಹೇಳುತ್ತಾ ಅಧ್ಯಾಯ ಎರಡರ ಶ್ಲೋಕ ಇಪ್ಪತ್ತ ಏಳರಲ್ಲಿ ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಪರಿಹಾರ್ಯೇರ್ಥೇ ನ ತ್ವಂ ಶೋಚಿತುಮರ್ಹಸಿ. ಹುಟ್ಟಿದವನಿಗೆ ಮರಣ, ನಂತರ ಜನನ ನಿಶ್ಚಿತವಾಗಿರುವಾಗ ಅದಕ್ಕಾಗಿ ಶೋಕಿಸಬಾರದು ಅನ್ನುತ್ತಾನೆ. ಹುಟ್ಟು ಸಾವುಗಳು ಮರ್ತ್ಯ ಲೋಕದ ಕರ್ಮ ಪ್ರವೃತ್ತಿಗಳು. ಇಂತಹ ಲೋಕದಲ್ಲಿ ನಾವು ಇರುವ ಕಾರಣದಿಂದ ಇದಕ್ಕಾಗಿ ಆತಂಕ ಪಡಬೇಕಾದ ಪ್ರಮೇಯವೇ ಇಲ್ಲ. ಇಲ್ಲಿ ಸಾವು ಅನ್ನುವುದು ಸಹಜ ಪ್ರಕ್ರಿಯೆ ಎಂಬುದನ್ನು ಭಗವದ್ಗೀತೆ ಪ್ರತಿಪಾದಿಸುತ್ತದೆ. ಸಾಮಾನ್ಯವಾಗಿ ನಾವೆಲ್ಲ ಯಾರಾದರೂ ಮರಣಿಸಿದಾಗ ಸತ್ತು ಹೋದರು ಎನ್ನುತ್ತೇವೆ. ಅಂದರೆ ಅಲ್ಲಿ ಸತ್ ಹೋಯಿತು. ಯಥಾರ್ಥದಲ್ಲಿ ಆ ಶರೀರದಲ್ಲಿದ್ದ ಜೀವಚೈತನ್ಯ ಶಕ್ತಿಯಾಗಿದ್ದ ಸತ್ ಹೋಗುವಂಥದ್ದು ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಆ ಜೀವಚೈತನ್ಯಕ್ಕೆ ನಾಶವಿಲ್ಲ. ನಾಶವಿರುವಂಥದ್ದು ಕೇವಲ ಶರೀರಕ್ಕೆ ಮಾತ್ರ. ಶೀರ್ಯತೆ ಜೀರ್ಣತೆ ಇತಿ ಶರೀರಃ. ಈ ದೇಹವು ನಾಶವಾಗುವಂಥದ್ದು ಆಗಿರುವುದರಿಂದ ಇದು ಶರೀರವಾಗಿದೆ. ಇಲ್ಲಿ ಶರೀರವು ಬದಲಾವಣೆ ಅಥವಾ ರೂಪಾಂತರಗೊಂಡರೂ ಕೂಡ ಆತ್ಮ ಮಾತ್ರ ಅವಿನಾಶಿಯಾಗಿರುತ್ತದೆ. ಮನುಷ್ಯರ ಸ್ವಭಾವ ಹೇಗಿರುತ್ತದೆ ಅಂತ ಅಂದರೆ, ಯಾರಾದರೂ ಸಮೀಪದವರು ಮರಣಿಸಿದಾಗ ವಿಪರೀತವಾಗಿ ದುಃಖಿಸುತ್ತೇವೆ. ಗೀತೆಯಲ್ಲಿ ಹೇಳಿದಂತೆ ನಾವು ದುಃಖಿಸಲೇಬೇಕಾಗಿಲ್ಲ. ಮರಣವು ಮರುಜನ್ಮದ ಸೂಚಕ. ಹುಟ್ಟಿದವನು ದಿನೇ ದಿನೇ ಹೋಗುವಂಥದ್ದು ಮರಣದೆಡೆಗಷ್ಟೇ. ಕರ್ಮ ಪ್ರಪಂಚಕ್ಕೆ ಬಂದ ಮೇಲೆ ಇದು ಒಪ್ಪಿಕೊಳ್ಳಲೇಬೇಕಾದ ಸತ್ಯವಾಗಿದೆ. ಇದು ಒಂದು ರೀತಿಯ ವಿಷವರ್ತುಲವಾಗಿದೆ. ಬಂಗಾರದ ಆಭರಣವನ್ನು ಕರಗಿಸಿದಾಗ ಆಭರಣ ಹೋಯಿತು ಅಷ್ಟೇ, ಆದರೆ ಬಂಗಾರ ಅಲ್ಲೇ ಉಳಿಯುತ್ತದೆ. ಅಕ್ಕ ಸಾಲಿಗನ ಬೆಂಕಿಯಲ್ಲಿ ಬೆಂದ ಬಂಗಾರವು ಮತ್ತೆ ಪುನಃ ಹೊಸ ಆಭರಣದ ರೂಪದಲ್ಲಿ ವ್ಯಕ್ತವಾಗುತ್ತದೆ. ಹಾಗೆಯೇ ಶರೀರದಿಂದ ಬೇರ್ಪಟ್ಟ ಆತ್ಮಚೈತನ್ಯವು ಮತ್ತೊಂದು ರೂಪದಲ್ಲಿ ಜನ್ಮ ತಳೆಯುತ್ತದೆ. ಈ ಚಕ್ರದಿಂದ ಬಿಡುಗಡೆಯನ್ನು ಪಡೆಯಬೇಕಾದರೆ ಇದಕ್ಕಿರುವ ಪರಿಹಾರೋಪಾಯವನ್ನು ತಾನೇ ನಿಯಮಿಸಿದ ಪುರುಷಾರ್ಥದಲ್ಲಿ ಇಟ್ಟಿದ್ದಾನೆ ಭಗವಂತ. ಆದುದರಿಂದ ಮೋಕ್ಷವು ನಮ್ಮ ಕೈಯಲ್ಲಿಯೇ ಇರುವಾಗ ಜನನ ಮರಣದ ಕುರಿತು ಶೋಕಿಸಬಾರದು ಎನ್ನುತ್ತಿದ್ದಾನೆ ಭಗವಂತ. ಹರಿ ಓಂ.